ಏನೆಂದು ನಾ ಹೇಳಲಿ ರಾಜಕೀಯ ದಾಟಕ್ಕೆ ಕೊನೆಯಲ್ಲಿ, ಯಾವಾಗಲೂ ನಾವೇ ಇರಬೇಕೆಂಬ ಮದದಲ್ಲಿ, ಒಳ್ಳೆಯ ಸ್ಥಾನ ಬೇಕೆಂಬ ಛಲದಲ್ಲಿ, ಯಾರಿಗೂ ಒಳಿತಾಗದು ಸಮಾಜದಲ್ಲಿ, ಯಾರನ್ನೂ ನಂಬಲು ಆಗದು ನಡೆಯುವ ದಾರಿಯಲಿ. ಓ, ಯಾರನ್ನೂ ಒಳಿತಾಗದು ಸಮಾಜದಲ್ಲಿ, ಯಾರನ್ನೂ ನಂಬಲಾಗದು ನಡೆಯುವ ದಾರಿಯಲಿ. ಏನೆಂದು ನಾ ಹೇಳಲಿ ಆ ರಾಜಕೀಯ ದಾಟಕ್ಕೆ ಕೊನೆಯಲ್ಲಿ. ಆಶ್ವಾಸನೆಗಳೆಲ್ಲ ಹೃದಯದಿ ಮೂಡಿ ಬಾಳೆಲ್ಲ ಬಾಳೆಲ್ಲ ಬಾಳೆಲ್ಲ, ಧನವನವನ್ನು ಕೂಡಿಸಲೇನು ದುರಾಸೆ ಮುಂದಾಗಿ ರಾಕ್ಷಸನಾಗುವ. ಏನೆಂದು ನಾ ಹೇಳಲಿ ರಾಜಕೀಯ ದಾಟಕ್ಕೆ ಕೊನೆಯಲ್ಲಿ. ಅಧರ್ಮದ ಕಾವು, ಜನಸಾಮಾನ್ಯರ ನೋವು ಬೇಕಿಲ್ಲ ಬೇಕಿಲ್ಲ ಬೇಕಿಲ್ಲ. ಓಟಿನ ಬೆಲ್ಲ ಬೇಕಾಯಿತಲ್ಲ, ಅವಶ್ಯವಾದಾಗ ಕಾಲು ಹಿಡಿಯುವ. ಏನೆಂದು ನಾ ಹೇಳಲಿ ಆ ರಾಜಕೀಯ ದಾಟಕ್ಕೆ ಕೊನೆಯಲ್ಲಿ. ಉಪಕಾರವೇನು ಮಮಕಾರವೇನು ಮಾಡಲಾರ ಮಾಡಲಾರ ಮಾಡಲಾರ, ಗಳಿಸುವುದೆಲ್ಲ ನೆನೆಸುವುದಿಲ್ಲ, ತನ್ನ ಸ್ವಾರ್ಥಕ್ಕಾಗಿ ಮೆರೆದಾಡುವ. ಏನೆಂದು ನಾ ಹೇಳಲಿ ರಾಜಕೀಯ ದಾಟಕ್ಕೆ ಕೊನೆಯಲ್ಲಿ. ಆಶ್ವಾಸನೆಯೊಂದು ಆ ಈಡೇರಿಕೆಯೊಂದು ಎಂದೆಂದು ಎಂದೆಂದು ಎಂದೆಂದು, ನಡೆಯುವುದೊಂದು ಮೆರೆಯುವುದೊಂದು, ನಾಯಕ ಸ್ವಾರ್ಥದಿ ಕುಣಿದಾಡುವ. ಏನೆಂದು ನಾ ಹೇಳಲಿ ರಾಜಕೀಯ ದಾಟಕ್ಕೆ ಕೊನೆಯಲ್ಲಿ. ಯಾವಾಗಲೂ ನಾವೇ ಇರಬೇಕೆಂಬ ಮದದಲ್ಲಿ, ಒಳ್ಳೆಯ ಸ್ಥಾನ ಬೇಕೆಂಬ ಛಲದಲ್ಲಿ, ಯಾರಿಗೂ ಒಳಿತಾಗದು ಸಮಾಜದಲ್ಲಿ, ಯಾರನ್ನೂ ನಂಬಲಾಗದು ನಡೆಯುವ ದಾರಿಯಲ್ಲಿಯೋ, ಯಾರಿಗೂ ಒಳಿತಾಗದು ಸಮಾಜದಲ್ಲಿ, ಯಾರನ್ನೂ ನಂಬಲಾಗದು ನಡೆಯುವ ದಾರಿಯಲಿ. ಏನೆಂದು ನಾ ಹೇಳಲಿ.
ರಾಜಕೀಯದಾಟಕ್ಕೆ ಕೊನೆಯಲ್ಲಿ, ಕೊನೆಯಲ್ಲಿ, ಕೊನೆಯಲ್ಲಿ.